ರಾಜ್ಯದಲ್ಲಿ ಆತಂಕ ಸೃಷ್ಟಿಸಿದೆ ರೈತರ ಆತ್ಮ*ತ್ಯೆ ಪ್ರಕರಣ. ದಿನದಿಂದ ದಿನಕ್ಕೆ ರೈತರ ಆತ್ಮ*ತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಲೇ ಇದೆ. ಕಳೆದೊಂದು ವರ್ಷದ ಅವಧಿಯಲ್ಲಿ ಒಂಬೈನೂರ ಎಂಬತ್ತೊಂದು ಜನ ರೈತರು ಆತ್ಮ*ತ್ಯೆಗೆ ಶರಣಾಗಿದ್ದಾರೆ. ಒಂಬೈನೂರ ಎಂಬತ್ತೊಂದು ಕಳೆದ ಒಂದೇ ಒಂದು ವರ್ಷದ ಅಂಕಿ ಸಂಖ್ಯೆ ಇದು. ಸಾವಿರಕ್ಕೆ ಇನ್ನೊಂದು ಹತ್ತೊಂಬತ್ತು ಸಂಖ್ಯೆ ಅಷ್ಟೇ ಕಡಿಮೆ. ಇದರಲ್ಲಿ ಆತ್ಮ*ತ್ಯೆ ಮಾಡಿಕೊಂಡ ರೈತರ ಸಂಖ್ಯೆ ಎಂಟುನೂರ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ನಾಲ್ಕರು ಇಪ್ಪತ್ತೈದರವರೆಗೆ ನಡೆದಿರುವಂಥ ರೈತರ ಆತ್ಮ*ತ್ಯೆ ಪ್ರಕರಣಗಳಿದು. ಬೇರೆ ಕಾರಣಗಳಿಗೆ ಆತ್ಮ*ತ್ಯೆ ಮಾಡಿಕೊಂಡ ಪ್ರಕರಣ ನೂರ ಮೂವತ್ತೆಂಟು. ಇದರಲ್ಲಿ ಎಂಟುನೂರ ಮೂರು ರೈತ ಕುಟುಂಬಗಳಿಗೆ ಸರ್ಕಾರದಿಂದ ಪರಿಹಾರ ಹೋಗಿದೆ. ಹದಿನೆಂಟು ಪ್ರಕರಣಕ್ಕೆ ಇನ್ನೂ ಪರಿಹಾರ ನೀಡಬೇಕಾಗಿದೆ. ಅತಿ ಹೆಚ್ಚು ರೈತರು ಆತ್ಮ*ತ್ಯೆ ಮಾಡಿಕೊಂಡಿರೋದು ಹಾವೇರಿ ಜಿಲ್ಲೆಯಲ್ಲಿ. ಹಾವೇರಿ ಜಿಲ್ಲೆಯೊಂದರಲ್ಲೇ ನೂರ ಇಪ್ಪತ್ತೆಂಟು ರೈತರು ಆತ್ಮ*ತ್ಯೆಗೆ ಶರಣಾಗಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ದಾನಿ, ರೈತರ ಸಾವಿಗೆ ಅಸಲಿ ಕಾರಣಗಳೇನು? ಒಂದು ಅಂದ್ರೆ ಸಾವಿರ ಅಂದ್ರೆ ಸಾವಿರಕ್ಕೆ ಹತ್ತಿರ ಇದೆ ಸಾವಿನ ಸಂಖ್ಯೆ, ಬಹಳ ನೋವಿನ ಸಂಗತಿ ಇದು. ಜೊತೆಗೆ ಯಾವ ಜಿಲ್ಲೆ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರ ಆತ್ಮ*ತ್ಯೆಗೆ ಶರಣಾಗಿದ್ದಾರೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ರೈತನ ಅನ್ನದಾತನ ಅಳಲು ಮತ್ತು ಗೋಳು ಯಾವತ್ತಿಗೂ ಹೇಳ್ತಿರದಾಗಿರುವಂತದ್ದು. ಯಾಕಂತಂದ್ರೆ ಪ್ರತಿ ವರ್ಷವೂ ರೈತರ ಆತ್ಮ*ತ್ಯೆ ಪ್ರಕರಣಗಳನ್ನ ನಾವು ನೋಡ್ತಾನೆ ಬರ್ತಾ ಇರ್ತೇವೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯೆ ರೈತರ ಆತ್ಮ*ತ್ಯೆಗಳ ಸಂಖ್ಯೆಯ ಪ್ರಕರಣ ಮಾತ್ರ ಸಾಕಷ್ಟು ಹೆಚ್ಚಾಗ್ತಾ ಇರೋದು ಸಾಕಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇರುವಂತದ್ದು. ಇದರಲ್ಲಿ ಆತ್ಮ*ತ್ಯೆ ಮಾಡಿಕೊಂಡ ರೈತರ ಸಂಖ್ಯೆ ಎಂಟುನೂರ ಐವತ್ತು ಒಂಬೈನೂರ ಎಂಬತ್ತೊಂದು ರೈತರ ಆತ್ಮ*ತ್ಯೆ ಪ್ರಕರಣಗಳು ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ರೈತರ ಆತ್ಮ*ತ್ಯೆ ಪ್ರಕರಣ ಇದೀಗ ಒಂದ್ ಕಡೆ ಹೋರಾಟಕ್ಕೆ ಕಾರಣ ಆಗುತ್ತಾ ಅನ್ನೋ ಒಂದು ಕೂಗು ಸಹ ಕೇಳಿ ಬರ್ತಾ ಇರುವಂತದ್ದು. ಅದರಲ್ಲೂ ವಿಶೇಷವಾಗಿ ಹಾವೇರಿಯಲ್ಲಿ ನೂರ ಇಪ್ಪತ್ತೆಂಟು ರೈತರು ಆತ್ಮ*ತ್ಯೆಯನ್ನ ಮಾಡ್ಕೊಂಡಿರೋದನ್ನ ನೋಡಿದ್ರೆ ಎರಡನೇ ಸ್ಥಾನದಲ್ಲಿ ಮೈಸೂರು ಇರುವಂತದ್ದು ಎಪ್ಪತ್ಮೂರು ರೈತರು ಮತ್ತು ಧಾರವಾಡದಲ್ಲಿ ಎಪ್ಪತ್ತೆರಡು ರೈತರು ಆತ್ಮ*ತ್ಯೆ ಮಾಡ್ಕೊಂಡಿರುವುದು. ಹೀಗಾಗಿ ರೈತರ ಆತ್ಮ*ತ್ಯೆ ಸಂಖ್ಯೆಗಳು ಹೆಚ್ಚಳ ಆಗ್ತಾ ಇರೋದು ಒಂದು ಕಡೆ ಸರ್ಕಾರ ಈ ಪ್ರಕರಣವನ್ನ ಸಾಕಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರುವಂತದ್ದು. ಯಾಕಂತಂದ್ರೆ ರೈತರ ಮಾರುಕಟ್ಟೆ ಆಗಿರ್ಬೋದು ಮತ್ತು ರೈತರ ಬೆಳೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಸಿಗ್ಬೇಕಾದಂತ ಏನು ಫಸಲು ಮಾರಾಟಕ್ಕೆ ಆಗ್ಬೇಕಾಗಿರ್ತಕ್ಕಂತ ವ್ಯವಸ್ಥೆಯನ್ನು ಸಹ ಸರ್ಕಾರ ಮಾಡೋದ್ರಲ್ಲಿ ಹಿಂದೆ ಬೀಳ್ತಾ ಇರುವಂತದ್ದು. ಹೀಗಾಗಿ ರೈತರ ಏನು ಸಮಸ್ಯೆಗಳಿವೆ, ಈ ಸಮಸ್ಯೆಗಳನ್ನ ಬಗೆಹರಿಸಿದಲ್ಲಿ ಮಾತ್ರ ಇದೀಗ ರೈತರ ಆತ್ಮ*ತ್ಯೆಗಳ ಸಂಖ್ಯೆಯನ್ನ ಕಡಿಮೆ ಮಾಡಬಹುದು. ಮತ್ತು ಇತ್ತೀಚೆಗಷ್ಟೇ ಕಳೆದ ಒಂದು ವಾರದಿಂದನೂ ಸಹ ಏನು ರಸಗೊಬ್ಬರದ ಸಮಸ್ಯೆಯೂ ಸಹ ತೀವ್ರವಾಗ್ತಾ ಇರುವಂತದ್ದು. ಹೀಗಾಗಿ ರೈತರ ಆತ್ಮ*ತ್ಯೆ ಪ್ರಕರಣಗಳು ಸಹ ಹೆಚ್ಚಾಗಲಿಕ್ಕೆ ಇವೆಲ್ಲಗಳು ಕಾರಣ ಆಗ್ತಾ ಇರುವಂತದ್ದು. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ.